ಕಂಡಂತ ಹೆಸರಾಂತ
ಸೆಮಿಫೈನಲ್.
ರೈಡಿಂಗ್ ಅಕ್ಷಯ್. ಬಲಿಷ್ಠವಾದಂತಹ ಆಂಕಲ್ ಹೋಲ್ಡ್ ಸಂಕೀರ್ಣ ಅವರಿಂದ ಬಂದಂತಹ ಅತ್ಯದ್ಭುತವಾದಂತಹ ಟ್ಯಾಕಲ್. ಹಸವಂತೆ ತಂಡ ವಿಜಯಶಾಲಿಯಾದಲ್ಲಿ ಜೆಸಿಬಿ ಗಣಪತಿ ಅಣ್ಣವರಿಂದ 500 ರೂಪಾಯಿಗಳ ಬಹುಮಾನ ಇದೆ. ಜೋರಾದಂತ ಒಂದು ಚಪ್ಪಾಳೆ ಬರಲಿ. ಸಂತು ಫ್ರೆಂಡ್ಸ್ ಶ್ರೀ ಮಾರಿಕಾಂಬ ಹಂಟರ್ಸ್ ಹಸವಂತೆ ತಂಡ ವಿಜಯಶಾಲಿಯಾದಲ್ಲಿ 500 ರೂಪಾಯಿಗಳ ಬಹುಮಾನ. ಅದು ಬೋನಸ್ ಅಂಕ. ರೈಡಿಂಗ್ನಲ್ಲಿ ಹರ್ಷ, ಚಿಕ್ಕಮಗಳೂರಿನ ಕೊಪ್ಪ ಮೂಲದ ಆಟಗಾರ. ಒಂದು ಬೋನಸ್ ಅಂಕ. Official time out. ಒಂದಂಕದ ಮುನ್ನಡೆಯಲ್ಲಿ ಪಂದ್ಯ. ರೈಡಿಂಗ್ನಲ್ಲಿ ಹರ್ಷ. ಈ ಬಾರಿ ಮಾಚಿ, ಗಿರೀಶ್ ಮಾಚಿ ಅವರಿಂದ ಬಂದಂತಹ ಅತ್ಯದ್ಭುತವಾದಂತಹ ಹಿಡಿತ. ಅದು ಸಿದ್ದಾಪುರದ ಕರಿಚಿರುತ್ತೆ. ನಾಲ್ಕು ಆಟಗಾರರ ಈ ಬಾರಿ ಮತ್ತೊಮ್ಮೆ ಆ ಒಂದು ತಂಡದ ಪ್ರಮುಖ
Free right.
ನಾಲ್ಕು ಆಟಗಾರರ ನಡುವೆ. ಮತ್ತೊಮ್ಮೆ ರೈಡಿಂಗ್ ನಲ್ಲಿ ಅಕ್ಷಯ್, ಶಿವಮೊಗ್ಗ ಜಿಲ್ಲಾ ಯೂನಿವರ್ಸಿಟಿ ಪ್ರತಿನಿಧಿಸಿದಂತ ಆಟಗಾರ. ಈ ಬಾರಿ ಒಂದು ವೇಗದ ದಾಳಿಗೆ ಮುಂದಾಗ್ತಾ ಇರುವಂತಹ ಆಟಗಾರ. Raider out. Each one point.
ಅದು ಸಿಂಗಲ್ ಹೊರಗೆ ಬಂದ.
ರೈಡಿಂಗ್ ನಲ್ಲಿ ಮಂಜು, ನಾಲ್ಕು ಆಟಗಾರರ ನಡುವೆ. ಈಗಾಗಲೇ ತಂಡದ ಪ್ರಮುಖ ಆಧಾರ ಸ್ತಂಭವಾದಂತಹ ವಾಸು ಅವರನ್ನ ಅಂಕಣದಿಂದ ಹೊರಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ. ರೈಡಿಂಗ್ನಲ್ಲಿ ಮತ್ತೊಮ್ಮೆ ಅಕ್ಷಯ್ ಬೆಳಂದೂರ್. ಈ ಒಂದು ಪಂದ್ಯದಲ್ಲಿ ವಿಜೇತ ತಂಡ ನೇರವಾಗಿ ಫೈನಲ್ಗೆ ಲಗ್ಗೆ ಇಟ್ಟು ಮಲ್ನಾಡು ಫ್ರೆಂಡ್ಸ್ ತಂಡದ ವಿರುದ್ಧ ಫೈನಲ್ ಪಂದ್ಯದಲ್ಲಿ ಸೆಣಸಾಡಲಿದೆ. ಆರು ಆಟಗಾರರ ನಡುವೆ. Third raid, do or die. ಕರೋ ಯಾ ಮರೋ ದಾಳಿಯಲ್ಲಿ ಮಂಜು, ನರ್ಚಪುರದ ಆಟಗಾರ ಮಂಜು. ಅತ್ಯದ್ಭುತವಾದಂತಹ ಬ್ಲಾಕ್ ಮತ್ತು ಡ್ಯಾಶ್. 5-4. ಶ್ರೀ ಮಾರಿಕಾಂಬ ಸುಳ್ಳೂರ್ 5, ಸಂತು ಫ್ರೆಂಡ್ಸ್ 4. ಒಂದು ಅಂಕದ ಮುನ್ನಡೆಯಲ್ಲಿ ಪಂದ್ಯ.
ರೈಡಿಂಗ್ನಲ್ಲಿ ಮತ್ತೊಮ್ಮೆ ಅಕ್ಷಯ್. 5 ಆಟಗಾರರ ನಡುವೆ ಈಗಾಗಲೇ ತಂಡದ ಪ್ರಮುಖ 2 ರೈಡರ್ ಅಂಕಣದಿಂದ ಹೊರಗಡೆ ಇರುವಂತದ್ದು. ಈ ಬಾರಿ ಸುಮಂತಿಂದ ಬೇಡವಾದಂತ ಹಿಡಿತವಾಗಿತ್ತು. ಮಿಡ್ ಲೈನ್ ನ ಸಮೀಪದಲ್ಲಿ ಆಟಗಾರನನ್ನು ಬಂಧಿಸುವಂತ ಯತ್ನ, ಕೊನೆಯ ಕ್ಷಣದಲ್ಲಿ ಆಟಗಾರನನ್ನು ಬಂಧಿಸುವಂತ ಯತ್ನ. ಪಂದ್ಯ ಸಮಬಲದಲ್ಲಿ ಸಾಗ್ತಾ ಇದೆ. ರೈಡಿಂಗ್ ನಲ್ಲಿ ಮತ್ತೊಮ್ಮೆ ಓಂ. ಒಂದು ಬೇಡವಾದಂತ ಹಿಡಿತಕ್ಕೆ ಮುಂದಾದ್ರು. ಒಂದು ಗ್ರೀನ್ ಕಾರ್ಡ್ ನ ದರ್ಶನವಾಗಿದೆ. 5 ಆಟಗಾರರ ಈ ಬಾರಿ ಅತ್ಯದ್ಭುತವಾದಂತ ಮಾಚಿ, ಗಿರೀಶ್ ಮಾಚಿ, ಬ್ಲಾಕ್ ಪ್ಯಾಂಥರ್ ಖ್ಯಾತಿಯ ಮಾಚಿ. ಇದು ಸಿದ್ದಾಪುರದ ಕರಿಚಿರತೆ. 4 ಆಟಗಾರರ 7-5. ಶ್ರೀ ಮಾರಿಕಾಂಬಾ ಸುಳ್ಳೂರ್ 7, ಸಂತು ಫ್ರೆಂಡ್ಸ್ 5. 2 ಅಂಕದ ಮುನ್ನಡೆಯೊಂದಿಗೆ ಪಂದ್ಯ. 7-5, 2 ಅಂಕದ ಮುನ್ನಡೆಯಲ್ಲಿ ಪಂದ್ಯ ಸಾಗ್ತಾ ಇದೆ. ಒಂದು ಬಲಿಷ್ಠವಾದಂತಹ ಡಿಫೆನ್ಸ್ ನ ಮಧ್ಯದಲ್ಲಿ ಅಲ್ಲಿರುವುದು ಕರಿಚಿರತೆ.
ರೈಡಿಂಗ್ನಲ್ಲಿ ಮತ್ತೊಮ್ಮೆ ವಾಸು. ನಾಲ್ಕು ಆಟಗಾರರ ನಡುವೆ ಸತತವಾಗಿ ಅಂಕವನ್ನು ತರಬಲ್ಲಂತಹ ಆಟಗಾರ. ಪಂದ್ಯದ ಪ್ರಾರಂಭದಿಂದಲೂ ಕೂಡ ತಮ್ಮ ತಂಡದ ಬೆನ್ನೆಲುಬಾಗಿ ಇರುವಂತಹ ಆಟಗಾರ. Don't coach. ಒಂದು ಬೇಡವಾದಂತ ಹಿಡಿತ ವಾಸು ಅವರಿಂದ. ಇದರೊಂದಿಗೆ ಪ್ರಥಮಾರ್ಧ ಮುಕ್ತಾಯಗೊಳ್ತಾ ಇದೆ. ಪ್ರಥಮಾರ್ಧದ ಮುಕ್ತಾಯದ ಸಂದರ್ಭದಲ್ಲಿ 6-7, ಒಂದು ಅಂಕದ ಮುನ್ನಡೆಯಲ್ಲಿ ಶ್ರೀ ಮಾರಿಕಾಂಬಾ ಸುಳ್ಳೂರು. ಆ ತಂಡದ ಮಾಲೀಕರಾಗಿ ಶಿವು ಸುಳ್ಳೂರ್, ರಾಜೇಶ್ ಸುಳ್ಳೂರ್, ಮಹಾಬಲೇಶ್ ಸುಳ್ಳೂರ್, ಲೋಹಿತ್ ಸುಳ್ಳೂರ್ ಹಾಗೆ ಭಾಸ್ಕರ್ ಸುಳ್ಳೂರ್ ಇವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ರೈಡಿಂಗ್ ಅಲ್ಲಿ ರಾಜು. ಅತ್ಯದ್ಭುತವಾದಂತಹ defence. What a beautiful tackle. What a combination tackle. Chethu ಹಾಗೂ ಸಹ ಆಟಗಾರರಿಂದ ಬಂದಂತ ಅತ್ಯದ್ಭುತವಾದಂತಹ ಟ್ಯಾಕಲ್. ಮತ್ತೆ 2 ಅಂಕದ ಮುನ್ನಡೆಯೊಂದಿಗೆ ಪಂದ್ಯ ಸಾಗ್ತಾ ಇದೆ. ರೈಡಿಂಗ್ ಅಲ್ಲಿ ಓಂ. ಈ ಬಾರಿ ಅತ್ಯದ್ಭುತವಾದಂತಹ ಡಿಫೆನ್ಸ್. ಓಂ ಅವರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಸಂತು ಫ್ರೆಂಡ್ಸ್ ತಂಡದ ಯುವ ಆಟಗಾರ. ಒಂದು ಅಂಕದ ಮುನ್ನಡೆಯಲ್ಲಿ ಶ್ರೀ ಮಾರಿಕಾಂಬಾ ಸುಳ್ಳೂರು. ಒಂದು ಅಂಕದ ಮುನ್ನಡೆಯೊಂದಿಗೆ ಪಂದ್ಯ ಸಾಗ್ತಾ ಇದೆ. ರೈಡಿಂಗ್ ನಲ್ಲಿ ಮತ್ತೊಮ್ಮೆ ಅಕ್ಷಯ್.
ಮುಂದಿನ ಒಂದು ಪಂದ್ಯಕ್ಕಾಗಿ ಮಲ್ನಾಡ್ ಫ್ರೆಂಡ್ಸ್, the friends Malnad ತಂಡದ ಆಟಗಾರರು ಪೂರ್ವ ಸಿದ್ಧತೆಯಲ್ಲಿರಿ. ಈ ಒಂದು ತಂಡದಲ್ಲಿ ವಿಜಯಶಾಲಿಯಾದಂತಹ ತಂಡ ಸಂಜಯ್ ಗೌಡ್ರು. ಎಂತ ಬಿಸಿಲು ಮಾರ. ಗೌಡ್ರು, ನಿಮ್ ಟೀಮ್ ರೆಡಿ ಇರಲಿ ಆದಷ್ಟು ಬೇಗ. ಮತ್ತೆ ಊರಿಗೆ ಹೋಗಿ ಬರ್ತೀನಿ, ನಾಷ್ಟ ಮಾಡಿಸ್ತೀನಿ ಅಂತ ಹೇಳ್ಬೇಡ್ರಿ. 5 ಆಟಗಾರ ನಡುವೆ. ರೈಡಿಂಗ್ ನಲ್ಲಿ ಬ್ಲಾಕ್ ಪ್ಯಾಂಥರ್ ಖ್ಯಾತಿಯ ಮಾಚಿ ಕರಿಚಿರತೆಯಿಂದ ದಾಳಿ. The second of first time out. ಈ ಸಂದರ್ಭದಲ್ಲಿ ಸ್ಕೋರ್
Marikamba 8, Santu 7.
Friends 7. Third raid. Third raid. It's a do or die. Raiding ನಲ್ಲಿ ಅಕ್ಷಯ್, ಶಿವಮೊಗ್ಗ ಜಿಲ್ಲಾ ಯೂನಿವರ್ಸಿಟಿಯನ್ನ ಪ್ರತಿನಿಧಿಸಿದಂತ ಆಟಗಾರ, ನೀಳಕಾಯದ ಆಟಗಾರ ಸಾಕಷ್ಟು ಬಲಭಾಗದಲ್ಲಿ ಹೋಗಿ ಈ ಬಾರಿ ಮಾಚಿ, ಬ್ಲಾಕ್ ಪ್ಯಾಂಥರ್ ಖ್ಯಾತಿಯ ಮಾಚಿಯಿಂದ ಬಲಿಷ್ಠವಾದಂತ ಹಿಡಿತ. ಇದು ಸಿದ್ದಾಪುರದ ಕರಿಚಿರತೆ. Third raid. The second half first time out. 9-7, 2 ಅಂಕದ ಮುನ್ನಡೆಯಲ್ಲಿ 9-7. 9-7. All right. It's a do or die. Riding ಅಲ್ಲಿ ಮತ್ತೊಮ್ಮೆ ವಾಸು. ತೆಲಗುಂದಿಯ ಎರಡು ಪ್ರಮುಖ ಆಟಗಾರರನ್ನ ಬಲಿ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ರೈಡಿಂಗ್ ನಲ್ಲಿ ಅಕ್ಷಯ್.
Control your team. ಈ ಬಾರಿ ಮತ್ತೊಮ್ಮೆ ಅಕ್ಷಯ್. ಅಂಕಣದಲ್ಲಿ ಕೇವಲ ಎರಡು ಆಟಗಾರರು ಇರುವಂತದ್ದು. ಬೇಡವಾದಂತ ಹಿಡಿತ, ಏಕಾಂಗಿಯಾಗಿ ಆಟಗಾರನ ಬಂಧಿಸುವಂತ ಯತ್ನ. Super tackle.
9-11, 9, 9-11. 13.
ಕೊನೆಯ 5 ನಿಮಿಷದ ಆಟ ಬಾಕಿ. 13-9. ಶ್ರೀ ಮಾರಿಕಾಂಬ ಸುಳ್ಳೂರು 13.
ಕೊಡ್ತಾ ಇಲ್ಲ ಅಂತ.
Sir, Ganesh sir. 2 minutes ago, both the team captains.
ಕೊನೆಯ 4 ನಿಮಿಷದ ಆಟ ಬಾಕಿ. ಈ ಸಂದರ್ಭ ಮತ್ತೊಮ್ಮೆ ಅಕ್ಷಯ್.
Bonus plus point.
Bonus plus 1 point. ಕೊನೆಯ 2 ನಿಮಿಷದ ಆಟ ಬಾಕಿ. 2 ನಿಮಿಷದ ಆಟ ಬಾಕಿ. ಸ್ಕೋರ್ 17-13, 17-13, 17-13. 4 ಅಂಕದ ಮುನ್ನಡೆಯಲ್ಲಿ ಪಂದ್ಯ ಸಾಗ್ತಾ ಇದೆ. ರೈಡಿನಲ್ಲಿ ವಾಸು.
ಬೋನಸ್.
ಅದು ಬೋನಸ್ ಅಂಕ.
ರೈಡಿಂಗ್ನಲ್ಲಿ ಅವಕಾಶವನ್ನು ಕೊಡಲಾಗುತ್ತೆ. ಸುಳ್ಳು ತಂಡದ ಆಟಗಾರರು.
ಎರಡು ತಂಡಗಳಿಗೂ ಧನ್ಯವಾದಗಳು.
ಒಂದ್ ನಿಮಿಷ, ನಾಲ್ಕು ಮ್ಯಾಚ್ ಒಂದೊಂದು ನಿಮಿಷ ಗ್ಯಾಪ್ ಕೊಟ್ಟು ಆಡ್ತಿದ್ರಿ ಅಂತ.